To my channel. ನೀವೇ ನನ್ನ ಚಾನಲ್ನ Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ದೃಷ್ಟಿ ಬೊಟ್ಟು ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಲೈಕ್ ಮಾಡಿಲ್ಲ, ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಶರಾವತಿಯವರು ಹಾಗೂ ಪ್ಲಾನ್ಗಳನ್ನ ಮಾಡ್ತಿರ್ತಾರೆ. ಇಷ್ಟೊಂದೆಲ್ಲ ವರ್ಕ್ ಆಗಿದೆ ಅಂದಮೇಲೆ ಕೊನೆಗೂ ಹೆಂಗೆ ಒಂದಾಗ್ತಾರೆ ಹೇಮ, ನೀನೇನು ಈ ರೀತಿ ಹೇಳ್ತಿದ್ಯಾ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಅಲ್ಲ ಅಲ್ಲ ಕಣೆ ಅಕ್ಕ, ನೀನು ಇಷ್ಟೊಂದೆಲ್ಲ ಪ್ಲ್ಯಾನ್ ಮಾಡ್ತಿದ್ದೆ ಅಂದರೆ ಒಪ್ಕೊತೀನಿ, ಆದರೆ ದತ್ತು ಮಾತ್ರ ಈಗ ಮತ್ತೆ ದೃಷ್ಟಿ ಮೇಲೆ ಪ್ರೀತಿ ಇಲ್ಲ ಇಲ್ಲ ಅಂತ ಅಂದು ಹಾಗೆ ಹೇಳ್ತೀಯಾ, ಹೇಗೆ ಹೇಳ್ತೀಯಾ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಅದರಲ್ಲಿ ಬೇರೆ ಅವಳು ಈಗ ಎಷ್ಟು ಚೆನ್ನಾಗಿದ್ದಾಳೆ ನೋಡಿದೀಯಾ ಅಂದಾಗ, ಚೆನ್ನಾಗಿರೋದಲ್ಲ ಕಣೆ ಮ್ಯಾಟ್ರ್, ನಮ್ಮ ದತ್ತನ ಮನಸ್ಸಲ್ಲಿ ಬೆಳ್ಳಗಿರೋ ಹುಡುಗಿರ್ ಕಂಡ್ರೆ ಅವನಿಗೆ ಆಗಲ್ಲ, ಅದರಲ್ಲೂ ಅವನ ಮೋಸ ಮಾಡಿರೋ ಸುಳ್ಳು ಹೇಳಿರೋ ಅವ್ರನ್ನೆಲ್ಲ ಕಂಡ್ರೆ ಮೊದಲೇ ಆಗಲ್ಲ. ಇದೇ ನಮಗೆ ಮೇಜರ್ ಆಗಿರೋ ಪಾಯಿಂಟ್. ಇನ್ನು ಜನ್ಮಕ್ಕೂ ಅವನು ದೃಷ್ಟಿ ಕಡೆ ತಿರುಗಿ ನೋಡಲ್ಲ. ದೃಷ್ಟಿ ಎಷ್ಟೇ ಹತ್ರೂ ಕೂಡ ಕಣ್ಣೀರು ಹಾಕಿದ್ರು ಏನೇ ಕತೆ ಹೇಳಿದ್ರು ಕೂಡ ಏನೂ ವರ್ಕ್ ಆಗಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಹಾಗಿದ್ರೆ ದೃಷ್ಟಿನ ಮರ್ತು ಬಿಡ್ತಾನ ದತ್ತು ಅಂತ ಹೇಳ್ಬಿಟ್ಟು ಅಂತೀಯ ಅಂದಾಗ, ಹೌದು ಕಣೆ, ನಿಯತ್ತಾಗಿ ದೃಷ್ಟಿನ ಅವನು ಪ್ರೀತಿ ಮನಸಾರೆ ಮಾಡಿದ್ದ. ಅವನು ಯಾರು ಪ್ರೀತಿ ಮಾಡಿದ್ನೋ ಇಷ್ಟೊಂದು ಗೊತ್ತಿಲ್ಲ, ಆದರೆ ದೃಷ್ಟಿ ಕಂಡ್ರೆ ದತ್ತಂಗೆ ತುಂಬ ಇಷ್ಟ. ಅವನು ಈಗೆಲ್ಲ ಮಾನಸಿಕವಾಗಿ ನಾನು ಸಾಯಿಸ್ಬಿಟ್ಟಿದ್ದೀನಿ, ಇನ್ನೇನಿದ್ರೂ ದೇಹ ಮಾತ್ರ ಉಳ್ಕೊಂಡಿದೆ, ಆ ದೇಹನ ಇಡೀ ಬಿಹಾರದಲ್ಲಿ ಎಲ್ಲ ಓಡಾಡಿಸ್ಕೊಂಡು ಎಲ್ಲ ಸಾಯಿಸ್ಬಿಟ್ರೆ ಅಷ್ಟೇ, ಅದನ್ನು ನೋಡಬೇಕು ನನ್ನ ಕಣ್ಣಾರೆ ಆ ದತ್ತು ಸಾಯೋದನ್ನು ಅಂದ್ಬಿಟ್ಟು ಅವಳು ಸೀಮಾಗೆ ಹೇಳ್ತಾ ಇರ್ತಾಳೆ. ಸೀಮಾ ಜೊತೆ ಮಾತಾಡ್ಕೊತಾ ಇರ್ತಾರೆ ಶರಾವತಿಯವರು. ಇವಳಿಗೆ ಆ ದತ್ತು ಮೇಲೆ ಅದೇನು ದ್ವೇಷನೋ ಏನೋ ಗೊತ್ತಿಲ್ಲ, ದತ್ತುನ ಪ್ರಾಣ ತೆಗಿಬೇಕು ಅಂತ ಹೇಳಿಬಿಟ್ಟು ಕಾಯ್ತಾ ಇರ್ತಾಳೆ. ಇನ್ನು ಈ ಕಡೆ ನಮ್ಮ ಆಸ್ಪತ್ರೆಯಲ್ಲಿ ಇದ್ದಂಥ ಅವಳ ಮುಂದೆ ಬಂದು ಶರಾವತಿ ಅವರು ಇಷ್ಟೊಂದೆಲ್ಲ ಮಾತಾಡ್ತಿರ್ತಾಳೆ. ಸೀಮಾ ಮುಂದೆ ಸೀಮಾ ಈ ಶರಾವತಿ ಮಾತಾಡ್ತಿರೋದನ್ನೆಲ್ಲ ಸಹ ಕೇಳಿಸ್ಕೊತಾ ಇರ್ತಾಳೆ. ಆದರೆ ಸೀಮಾ ಹತ್ರ ಬಂದು ಹಾಕಿರೋ ಆಕ್ಸಿಜನ್ ಮಾಸ್ಕ್ನ ಓಪನ್ ಮಾಡಿ ಏನೇ ನಾನು ಹಾಕಿದ್ನ ತಿನ್ಕೊಂಡು ಬಿದ್ದಿರೋ ನಾಯಿ ಥರ ಇದ್ದಿದ್ರೆ ಲಕ್ಷ ಲಕ್ಷ ನಿನ್ನ ಮೇಲೆ ಸುರಿತಿದ್ದೆ, ಆದರೆ ನನಗೆ ನೀನು ತಿರುಗಿಸಿ ಮಾತಾಡ್ತಿದ್ದೀಯಾ, ನನಗೆ ವಯಸ್ಸಾಯಿತು ಅಂತ ಹೇಳ್ತೀಯ. ಅಯ್ಯೋ, ನಿನ್ನ ವಯಸ್ಸಾಗಿದ್ರೇನು ಅನುಭವ ಜಾಸ್ತಿ ಕಣೆ ನನಗೆ ದಡ್ಡಿ, ನಿನ್ನಿಂದ ಈ ಒಂದು ಸ್ಥಿತಿಗೆ ನಿನ್ನನ್ನು ತಂದಿದ್ದೆ ನಾನು, ನನ್ನ ವಿರುದ್ಧವಾಗಿ ಯಾರೇ ಬಂದ್ರೂ ಸಹ ಇದೇ ಪರಿಸ್ಥಿತಿ ಸಿಗುತ್ತೆ ಅಂತ ಹೇಳಿಬಿಟ್ಟು ಹೋಗ್ತಿರ್ತಾಳೆ. ಅದನ್ನೆಲ್ಲ ಸೀಮಾ ಕೇಳಿಸ್ಕೊಂಡು ಅವಳು ಎಷ್ಟು ದೊಡ್ಡ ಎಷ್ಟು ಎಷ್ಟು
ಏನಕ್ಕಿದು?
ಮತ್ತು ದತ್ತು ಜೀವನ, ನನ್ನ ಜೀವನ, ಮೂರು ಜೀವನನೂ ಹಾಳು ಮಾಡಿಬಿಟ್ಟಿದ್ದಾಳೆ. ಹೀಗಾದರೂ ನಾನು ಬುದ್ಧಿ ಕಲಿಬೇಕು. ಪಾಪ ದೃಷ್ಟಿ ನನಗೆ ಇಷ್ಟೊಂದೆಲ್ಲ ಒಳ್ಳೇದು ಮಾಡಿದ್ದಾಳೆ. ಅವಳು ಜೀವನದಲ್ಲಿ ನಾನು ಒಂದೇ ಒಳ್ಳೆ ಒಳ್ಳೆ ಹಾದಿಗೆ ತರಬೇಕು. ಅವಳು ಏನೇನು ಅಂತ ಹೇಳಿಬಿಟ್ಟು ನಾನು ದತ್ತುಗೆ ಎಲ್ಲನೂ ಸಹ ತಿಳಿಸ್ಬೇಕು. ದತ್ತು ನನಗೆ ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ, ದೃಷ್ಟಿ ಮತ್ತು ದತ್ತು ಒಂದಾದರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸೀಮಾ ಆದಷ್ಟು ಬೇಗ ಹುಷಾರಾಗೋಕ್ಕೆ ತಯಾರಿ ಆಗ್ತಿರ್ತಾಳೆ. ಆದರೆ ಅವಳು ಆಡಿದ ಮಾತುಗಳಂದರೆ ಶರಾವತಿ ಅವರು ಆಡಿದ ಮಾತುಗಳನ್ನ ಒಂದೇ ಕಲ್ಲಲ್ಲಿ ಮೂರು ಹಕ್ಕಿ ಹೊಡೆದಿದ್ದೀನಿ, ನಿಮ್ಮನ್ನು ಎಲ್ಲ ಯಾವ ರೀತಿ ಮಟಾಶ್ ಮಾಡಬೇಕು ಅಂತ ಹೇಳಿಬಿಟ್ಟು ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳಿಬಿಟ್ಟು, ಇನ್ನು ದತ್ತು ಒಬ್ಬ ಇದ್ದಾನೆ, ಅವನ ಕತೆನೂ ಸಹ ಇಷ್ಟರಲ್ಲೇ ಮುಗಿಸ್ತೀನಿ ಅಂತ ಹೇಳಿಬಿಟ್ಟು ಹೋಗಿರೋದು ಸೀಮಾ ಕಿವಿಯಲ್ಲಿ ಹಾಗೆ ಗುಯ್ಗುಡ್ತಾ ಇರುತ್ತೆ. ಅದು ಆದಷ್ಟು ಬೇಗ ನಾನು ಚೆನ್ನಾಗಾಗಬೇಕು, ದೃಷ್ಟಿ ಮತ್ತು ದತ್ತನ್ನು ಒಂದು ಮಾಡಬೇಕು ಅಂತ ಹೇಳಿ ಸೀಮಾ ಅವರು ಪ್ರಯತ್ನ ಮಾಡ್ತಾ ಇರ್ತಾರೆ. ಈ ಕಡೆ ಚೆನ್ನಿ ಇದ್ದವರು ಎಲ್ಲಿ ಹೋಗಿದ್ದೆಯಾ, ಅವಳಿಂದ ಸೀಮಾ ಇರಲಿಲ್ವಾ ನೀನು ಅಂದಾಗ, ಅಯ್ಯೋ ಆಚೆ ಇದ್ದೆ ಅಂತ ಹೇಳಿಬಿಟ್ಟು ಯಜಮಾನರು ಅಲ್ಲಿಗೆ ಬಂದಿದ್ದಾರೆ. ಅಮ್ಮವರು ಇಲ್ಲಿಗೆ ಬಂದಿದ್ದರು ಅಂದಾಗ ಗೊತ್ತಿಲ್ಲ, ನಾನು ಈ ಕಡೆ ಹೋಗಿದ್ದೆ ಅಂಗಡಿ ಹತ್ರ ಈ ಕಡೆ ಬಂದುಬಿಟ್ಟಿದ್ರು, ಇಲ್ಲೇ ಇರು ಅಂತ ಹೇಳಿಬಿಟ್ಟು ತಾನೇ ಹೇಳಿದ್ದೆ ತಾನೇ ನಾನು ನಿನಗೆ ಹೋಗಿದ್ದೆ ಅಂದ್ಬಿಟ್ಟು ಚೆನ್ನಿಯವರು ಬೈತಾ ಇರ್ತಾರೆ. ಇನ್ನು ಶರಾವತಿಯವರು ಈಗ ಅವನ ಎಲ್ಲಿದ್ದನೋ ಹುಡುಕಬೇಕು, ಈಗ ನನ್ನ ಪ್ರಕಾರ ಅವನು ಚೆನ್ನಾಗಿ ಎಣ್ಣೆ ಹೊಡ್ಕೊಂಡು ಯಾವುದೋ ಬಾರಲ್ಲಿ ಕೂತಿರ್ತಾನೆ, ಅಲ್ಲಿಂದನೇ ಅವನ್ನ ಲಾಕ್ ಮಾಡಿ ಬೀದಿ ಬೀದಿಲಿ ಅವನಿಗೆ ಚೆನ್ನಾಗಿ ಹೊಡೆದು ಸಾಯಿಸಬೇಕು ಅಂತ ಹೇಳಿಬಿಟ್ಟು ಮಾತಾಡ್ಕೊತಾ ಇರ್ತಾಳೆ. ಇನ್ನು ಈ ಕಡೆ ನಮ್ಮ ದೃಷ್ಟಿಯವರು ಹೇಳಿರ್ತಾರಲ್ಲ, ದತ್ತ ಅವರೇ, ನಾನು ನಿಮಗೆ ಯಾವುದೇ ರೀತಿ ಮೋಸ ಮಾಡಿರಲಿಲ್ಲ, ನಾನು ನನ್ನ ಒಂದು ಅಂದನ ಮುಚ್ಕೊಂಡು ಒಂದು ಮೂಲೆ ಕೂತ್ಕೊಳ್ಳೋ ಅವಶ್ಯಕತೆ ನನಗೆ ಏನಿದೆ ಹೇಳಿ, ನಾನು ಈ ರೀತಿ ಇರಬೇಕು ಅಂತ ನಮ್ಮ ಅಪ್ಪ ಅಮ್ಮ ಎಲ್ಲ ನಾವು ಎಲ್ಲ ಸೇರಿ ಡಿಸೈಡ್ ಮಾಡಿದ್ರು. ನಾನು ಚಿಕ್ಕ ವಯಸ್ಸಿಂದ ತುಂಬ ಚೆನ್ನಾಗಿದ್ದೆ ಅಂತ ಒಬ್ಬ ಪೊಲೀಸು ನನ್ನ ಮೇಲೆ ಕೆಟ್ಟ ಕಣ್ಣು ಹಾಕಿದ್ದ. ಈ ಕೆಟ್ಟ ಕಣ್ಣಿಂದ ತಪ್ಪಿಸ್ಕೊಂಡು ಬೇರೆ ಊರಿಗೆ ಬಂದ್ವಿ, ಅಲ್ಲೂ ಇಷ್ಟೇ ಎಲ್ಲರೂ ನನ್ನ ಬೇರೆ ಥರನೇ ನೋಡ್ತಾಯಿದ್ರು. ಈ ಬಣ್ಣ ಇದ್ದರೆ ತಾನೇ ನನ್ನ ಈ ರೀತಿ ನೋಡೋದು ಅಂತ ಹೇಳಿಬಿಟ್ಟು ನಾನು ಮತ್ತು ನಮ್ಮಮ್ಮ ಇಬ್ಬರು ಸೇರಿ ಈ ರೀತಿ ಮುಖಕ್ಕೆಲ್ಲ ಮಸಿನ ಬಳ್ಕೊಂಡು ಜೀವನನ ನಡೆಸ್ತಿದ್ದೀವಿ. ನನಗೆ ಇದು ಅಭ್ಯಾಸ ಆಗಿಬಿಟ್ಟಿದೆ. ಎಲ್ಲರೂ ಹೆಣ್ಮಕ್ಳು ಚೆನ್ನಾಗಿರಬೇಕು, ಬೆಳ್ಳಗಿರಬೇಕು, ಬೆಳ್ಳಗಿದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಆಸೆ ಪಡ್ತಾ ಇರ್ತಾರೆ. ಆದರೆ ನಾನು ಮಾತ್ರ ದಿನ ಬೆಳಗ್ಗೆ ಎದ್ದರೆ ಈ ರೀತಿ ಮಸಿನ ಬಳ್ಕೊಂಡು ಇರ್ತಿದ್ದೆ, ಜೀವನ ನಡೆಸ್ತಿದ್ದೆ ಅಂತ ಹೇಳಿಬಿಟ್ಟು ಸ್ವಾರ್ಥಿ ನಾನಲ್ಲ, ನಿಮ್ಮ ಪ್ರೀತಿನ ಪಡ್ಕೊಳ್ಳೋಕ್ಕೆ ನಾನು ರೆಡಿ ಇದ್ದೀನಿ ಆ ಥರ ಅಂತ ಹೇಳಿಬಿಟ್ಟು ಕಣ್ಣೀರು ಹಾಕ್ತಾ ಇರ್ತಾರೆ. ಇನ್ನು ಈ ಕಡೆ ದತ್ತು ಇದನ್ನು ಎಲ್ಲ ಒಂದು ಕ್ಷಣ ಯೋಚನೆ ಮಾಡ್ತಾ, ಹೌದು ಅಲ್ವಾ, ದೃಷ್ಟಿ ಯಾಕೆ ಆ ರೀತಿ ನಾಟಕ ಆಡಬೇಕಾಗತ್ತೆ ಅಂತ, ಅವಳಿಗೆ ಚಿಕ್ಕ ವಯಸ್ಸಿಂದ ಈ ರೀತಿ ಕಿರುಕುಳ ಕೊಟ್ಟಿದ್ದಕ್ಕೆ ಅವಳು ಈ ರೀತಿ ಕಪ್ಪು ಮಸಿನ ಬಳ್ಕೊಂಡಿದ್ದಾಳೆ ಅಷ್ಟೇ. ಅದು ಬಿಟ್ಟರೆ ದೃಷ್ಟಿಯವರು ತುಂಬಾ ಒಳ್ಳೆಯವರು ಅನ್ನೋದು ದತ್ತು ಅವ್ರ ಮನಸ್ಸಲ್ಲಿ ಈಗ ತಾನೇ ಪ್ರೀತಿ ಹುಡ್ತಾ ಇರುತ್ತೆ. ಆಗ ಮತ್ತೆ ನನಗೆ ದೃಷ್ಟಿ ಯಾವುದೇ ಕಾರಣಕ್ಕೂ ಮೋಸ ಮಾಡಿಲ್ಲ, ಅವಳನ್ನು ನಾನು ಈಗ ಅರ್ಥ ಮಾಡಿಕೊಂಡ್ರೆ ಹೋದರೆ ನಾನು ಮೋಸ ಹೋಗ್ಬಿಡ್ತೀನಿ ಜೀವನದಲ್ಲಿ ಅಂತ ಹೇಳಿಬಿಟ್ಟು ದತ್ತು ಅವರು ಇಷ್ಟೊಂದು ಮಾತಾಡದೆ ಕೂತಿದ್ದಂಥ ದತ್ತು ಕೊನೆಗೂ ದೃಷ್ಟಿ ಹತ್ರ ಮಾತಾಡ್ತಾನೆ. ದೃಷ್ಟಿ, ನಿನ್ನನ್ನು ನಾನು ಪ್ರೀತಿ ಮಾಡ್ತಿದ್ದೀನಿ, ನಿನ್ನ ಮಾತನ್ನು ನಾನು ನಂಬ್ತೀನಿ, ನೀನೇನು ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು, ನಿನ್ನ ಕಣ್ಗಳು ನಿನ್ನ ಮನಸ್ಸು ಎಲ್ಲನೂ ಸಹ ನನ್ನೇ ಇಷ್ಟಪಡೋದು ಅಂತಲೂ ಗೊತ್ತು ಈಗ ಅಂತ ಹೇಳಿಬಿಟ್ಟು, ಬೇಕು ಅಂತಲೇ ಮುಚ್ಚಿಟ್ಟಿದ್ದಲ್ಲ ಅಂತ ಹೇಳಿ ನೀನು ಅಂದಾಗ ಈ ಥರ ಅಂದನ ಮುಚ್ಚಿಟ್ಟಿದ್ದೆ, ನೀನು ನಿನ್ನ ನಾನು ಮನಸಾರೆ ಪ್ರೀತಿ ಮಾಡ್ತೀನಿ ದೃಷ್ಟಿ, I love you ಅಂತ ಹೇಳಿಬಿಟ್ಟು, I love you so much ಅಂತ ಹೇಳಿಬಿಟ್ಟು ದತ್ತು ಅವರು ಕೂತ್ಕೊಂಡು ಹೇಳ್ತಾ ಇರ್ತಾರೆ. Thank you so much ರೀ ಅಂತ ಹೇಳಿ ಈ ಕಡೆ ದೃಷ್ಟಿಯವರು ಮತ್ತು ದತ್ತಾನು ಎಷ್ಟೇ ದೂರ ಇದ್ದರೂ ಇಬ್ಬರು ಕೂಡ ಒಂದಾಗ್ತಾರೆ. ಈ ಶರಾವತಿ ಪ್ಲ್ಯಾನಲ್ಲಿ ಸೋತಿದ್ದಾಳೆ ಅಂತಲೇ ಹೇಳ್ಬೋದು. ಇಲ್ಲಿಗೆ ಈ ಒಂದು ನಾಳೆಯ ಸಂಚಿಕೆ ಪ್ರೋಮೋ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.